ನಾನು ಅದೇ ಬೇಜಾರಾಗಿ ನಾನು ಅವತ್ತು ಅಷ್ಟು ಜೋರಾಗಿ ಹಾರ್ಶಾಗಿ ಎಲ್ಲರ ಹತ್ರ ಮಾತಾಡಿದ್ದು. ಏನಾಗುತ್ತೆ ಅಂದ್ರೆ, ನಮ್ಮ ಕರ್ನಾಟಕದಲ್ಲೇ ನಮಗೆ ಬೆಳೆಯಕ್ ಬಿಡಲ್ಲ. ನಾನೇನು ಹೇಳೋದು ಅಂದ್ರೆ, ಅವತ್ತು ನಾನು ಬೈದೆ, ಹೌದು, ನಾನು ಕೆಲವ್ರಿಗೆ ಬೈದೆ. ಅವ್ರೇನ್ ಮಾಡಿದ್ರು, ಅದನ್ನ ಸೇರ್ಕೊಂಡು ಎಲ್ಲಾ ಯೂಟ್ಯೂಬರ್ಸ್ ಅಂತ ಹೇಳ್ಬಿಟ್ರು. ನಾನೆಲ್ಲ ಹೇಳಿದ್ದೀನ ಎಲ್ಲ ಯೂಟ್ಯೂಬರ್ಸ್ ಅಂತ? ಎಲ್ಲ ಒಂದ್ ಇಂಟರ್ವ್ಯೂ ತೆಗೆದು ತೋರಿಸಿ ನೀವೆಲ್ಲ ಅಂತ ಕೆಲವರು ನೀವೆಲ್ಲ ಕೂತ್ಕೊಂಡು ಅಂತ ಹೇಳಿದೀನಿ.
ಹ್ಮ್
ನನ್ಗೆ ಇನ್ನೂ ಜ್ಞಾಪಕ ಇದೆ. Even today it is there on YouTube, you can take out and watch my interview. ಆಮೇಲೆ ನನ್ನ ಬೇಜಾರಾಗಿದ್ದೇನೆಂದ್ರೆ ಅವತ್ತು, first of all corona time ಆಗಿತ್ತು. ಕೊರೋನಾ ಮುಗಿಸ್ಕೊಂಡು ಸಿನಿಮಾ ರಿಲೀಸ್ ಆಗಿತ್ತು.
ಹ್ಮ್
ಆ ಸಿನಿಮಾ ರಿಲೀಸ್ ಆಗಿರೋ ಟೈಮ್ಗೆ ನಮಗೆ ಬಹಳ ಕಮ್ಮಿ ಪ್ರೇಕ್ಷಕರು ಬರ್ತಾ ಇದ್ರು. ಅಂತ ಹೊತ್ತಲ್ಲಿ ಯಾವುದೋ ಒಂದು ಸಿನಿಮಾ, ನಮ್ಮ kannada cinema ರಿಲೀಸ್ ಆದಾಗ ನಾವು ಕಷ್ಟಪಟ್ಟು ಪ್ರೇಕ್ಷಕರನ್ನ ಥಿಯೇಟರ್ ಕರೀತಾ ಇದ್ರೆ, ನೀವು ಕೂತ್ಕೊಂಡು ಹಿಂಗ್ ಚೆನ್ನಾಗಿಲ್ಲ ಸಿನಿಮಾ, ಡಬ್ಬಾ ಸಿನಿಮಾ ಅಂತ ಮಾತಾಡಿದ್ರೆ ಎಂಥವನ್ಗಾರು ಹರ್ಟ್ ಆಗುತ್ತೆ. ಆಮೇಲೆ ನೀವುಗಳು ಕೂತ್ಕೊಂಡು ಕನ್ನಡ ಸಿನಿಮಾಗಳನ್ನ ದಯವಿಟ್ಟು ಹೆಲ್ಪ್ ಮಾಡೋದು ಕಲೀರಿ. ಫಸ್ಟೇ ನಾವು ಫಸ್ಟಿಂದಾನೂ ನಾವು ಕಷ್ಟಗಳು ಅನುಭವಿಸ್ಕೊಂಡು ಬಂದಿರೋ ಇಂಡಸ್ಟ್ರಿನ ನಾವು ಯಾವತ್ತೂ ನಮಗೆ ದೊಡ್ಡ ರೀತಿಲಿ ವೈಭವ ಅಂತ ನಾವು ಯಾವತ್ತೂ ನೋಡೇ ಇಲ್ಲ. ಯಾವತ್ತಿಗೂ ನಾವು ಕಷ್ಟ ಅನುಭವಿಸ್ಕೊಂಡು ಅನುಭವಿಸ್ಕೊಂಡು ಅದನ್ನ ಎದುರಿಸ್ಕೊಂಡು ಗೆದ್ಕೊಂಡು ಬಂದಿರುವಂಥ ಸಿನಿಮಾ ನಾವು, ನಮ್ಮ ಇಂಡಸ್ಟ್ರಿ. ಅಂಥದ್ರಲ್ಲಿ ನೀವು ಕನ್ನಡಕ್ಕೆ ನೀವು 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 ಕನ್ನಡಿಗರಾಗಿ ನೀವು ಕನ್ನಡ ಸಿನಿಮಾಗಳನ್ನ ಹೆಲ್ಪ್ ಮಾಡಬೇಕು. ಅದು ಬಿಟ್ಬಿಟ್ಟು ನೀವು ಕೂತ್ಕೊಂಡು ಏ ಚೆನ್ನಾಗಿಲ್ಲ, ಇಲ್ಲ ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ನೀವು ಡಬ್ಬ, ಈ ಸಿನಿಮಾ ನೋಡಬೇಡಿ, ನೀವು ಯಾರು ಹೇಳಕ್ಕೆ? ನೀವು ಯಾರು ಹೇಳಕ್ಕೆ? ನಿಮ್ಗೆ ಇಷ್ಟ ಆಗ್ಲಿಲ್ವಾ ಸಿನಿಮಾ? ಕೂತ್ಕೊಳ್ಳಿ ಸುಮ್ಮನೆ ಮನೇಲಿ. ಅದನ್ನ ಬಹಿರಂಗವಾಗಿ ಪ್ರಚಾರ ಮಾಡಬೇಡಿ. ಬರೋರು ಬರೋದಿಲ್ಲ ಸಿನಿಮಾಗೆ. ಒಬ್ಬ ನಿರ್ಮಾಪಕ ಅಷ್ಟು ಕೋಟಿ ಹಾಕಿರೋನು ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು ಅವನು? ಅವ್ನು ಮನೆ ಮಠ ಮಾರ್ಕೊಂಡು ಸಿನಿಮಾ ಮಾಡಿರ್ತಾನೆ. ನೀವ್ ಹೇಳ್ತೀರ ಕೆಲವೊಂದು ಯಾವನು ಹೇಳ್ದ, ಯಾರು ಹೇಳ್ದ ಅವ್ನಿಗೆ ಮನೆ ಮಠ ಮಾರಕ್ಕೆ ಅಂತ? ಇಲ್ಲ, ನಿನ್ ಮನೆ ಮಠ ಮಾರ್ತೀಯಾ? ನಿನಗೆ ಆ ತಾಕತ್ತಿದ್ಯಾ? ನಿನಗೆ ಸಿನಿಮಾ ಮಾಡಕ್ಕೆ ನಿನಗೆ ಗಂಡಸ್ತನ ಇದೆಯಾ? ಇಲ್ವಲ್ಲ. ಮಾಡ್ತಾ ಇದಾರೆ ಸಿನಿಮಾ ಏನಕ್ಕೆ? ಕನ್ನಡ ಪ್ರೇಕ್ಷಕರಿಗೋಸ್ಕರ, ಕನ್ನಡಕ್ಕೋಸ್ಕರ, ಅಭಿಮಾನಿಗಳಿಗೋಸ್ಕರ ಅವ್ರು ಮಾಡ್ತಾರೆ, ಅವ್ರು ಮಾಡ್ಕೋತಾರೆ. ನಿನಗೆ ಇಷ್ಟ ಆಗಿಲ್ಲ ಅಂದ್ರೆ ಸುಮ್ಮನೆ ಸುಮ್ ಕೂತ್ಕೋ. ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ ಅದನ್ನ ಬಂದ್ಬಿಟ್ಟು ಏನ್ ಬಹಿರಂಗವಾಗಿ ಹೇಳೋದು?
ಅವ್ರದ್ದೇ ಒಂದಷ್ಟು ಫಾಲೋವರ್ಸ್ ಇರ್ತಾರೆ, ಹೇಳೋಣ ಸಿನಿಮಾ ಬಗ್ಗೆ.
ಆ ಫಾಲೋವರ್ಸ್ ಎಲ್ಲ ಏನು, ಅವ್ರು ಯಾರೆಲ್ಲ ಕಮೆಂಟ್ಗಳು ಮಾಡ್ತಾರೆ ನಮ್ಗೆಲ್ಲ ಗೊತ್ತು. ಇವತ್ತು ನಾನು ಹೇಳ್ತೀನಲ್ಲ, ಅದ್ರಲ್ಲಿ ಇಬ್ರು ಇವತ್ತು ಆ ಇಬ್ರಲ್ಲಿ, ಆ ಒಂದು ಗ್ರೂಪಲ್ಲಿ ನಾನು ಕೆಲವರು ಅಂತ ಹೇಳಿದ್ನಲ್ಲ, ಎಲ್ಲಿದ್ದಾರೆ ಅವ್ರಿಬ್ರು ಇವತ್ತು? Where are they today? ನಾನು ಇದ್ರ ಬಗ್ಗೆ ನಾನು ಚೇಂಬರ್ಗೆ ಹೋಗಿ, ಕರ್ನಾಟಕ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ಗೆ ಹೋಗಿ ಇವರೆಲ್ಲರ ಬಗ್ಗೆ ದೂರು ಕೊಟ್ಟೆ. ನೀವು ಇವತ್ತಿಗೂ ಬೇಕಾದ್ರೆ ದೂರನ್ನ ತೆಗೆದು ನೋಡಿ. ನಾನು ಕೆಲವರದೇ ಹೆಸರು ಮೆನ್ಷನ್ ಮಾಡಿರೋದು ಇದರಲ್ಲಿ. ನಾನೆಲ್ಲ ಯೂಟ್ಯೂಬರ್ಸ್ನ ಅಂತ ಇಲ್ಲಿವರೆಗೂ ಹೇಳಿಲ್ಲ, ನಾನು ಹೇಳೋದು ಇಲ್ಲ. Because ನನಗೇನು ಹುಚ್ಚಿಡಿದೆ ಎಲ್ಲರೂ ಅಂತ ಹೇಳೋಕ್ಕೆ? ಎಲ್ಲರೂ ಮಾಡಿಲ್ವೇ ಅದನ್ನ?
ಹ್ಮ್
ಈ ಕೆಲವರು ಮಾತ್ರ ಮಾಡಿರೋದು. ಅದನ್ನ ನಾನು ಇವತ್ತು ಮೊನ್ನೆ ನಿನ್ನೆ ಸಾಯಂಕಾಲ ನಾನು ಕ್ಲಾರಿಟಿ ಕೊಟ್ಟೆ. ಯಾಕೆಂದ್ರೆ ಸಮ್ವೇರ್ I felt ಇಷ್ಟೆಲ್ಲ ಆದ್ರೂ ಕೆಲವು ಯೂಟ್ಯೂಬ್ ಮಿತ್ರರು ಏನಾದ್ರು ಬರ್ತಾ ಇದ್ದಾರೆ, ನನ್ನ ಸಿನಿಮಾ ಪ್ರಮೋಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. So I felt that somewhere I should clear the whole thing.
Hmm
ಓಕೆ, ಕೆಲವ್ರು ಹರ್ಟ್ ಆಗಿದ್ರೆ I am sorry. ನಾನು ಬಹಿರಂಗವಾಗಿ ಎಲ್ರಿಗೂ ಹೇಳಿದ್ವಲ್ಲ. ಸೊ ಓಕೆ, ನನ್ನ ಕಡೆಯಿಂದ ಅವ್ರಿಗೆಲ್ಲ ಹರ್ಟ್ ಆಗಿದ್ರೆ I am sorry ಅಂತ ಹೇಳಿದ್ದೀನಿ. ಬಟ್ ಆ ಕೆಲವ್ರಿಗೆ ಮಾತ್ರ ನಾನು ಲೈಫಲ್ಲಿ ಸಾರಿ ಹೇಳಲ್ಲ. ನಾನು ಇವತ್ತಿಗೂ ನಾನು ಹೇಳಿದ್ದೀನೋ ಅದಕ್ಕೆ ಬದ್ಧವಾಗಿ ನಿಲ್ತೀನಿ. ನಾನು ಅದನ್ನ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲ್ಲ. Because ನನಗೆ ನನ್ನ ನಿರ್ಮಾಪಕ ಪ್ರೈಮರಿ, ಆ ನಿರ್ಮಾಪಕನ ಪ್ರೊಟೆಕ್ಟ್ ಮಾಡೋದು ನನ್ನ ಕರ್ತವ್ಯ. ಸೊ ನನ್ನ ಸಿನಿಮಾ ಬಗ್ಗೆ ಯಾರೇ ಮಾತಾಡಿದ್ರು ನಾನು ಇವತ್ತಿಗೂ ಹೇಳ್ತೀನಿ, ಅವ್ರನ್ನ ಬಿಡಲ್ಲ ನಾನು. Because ಇವತ್ತು ಬಹಳಷ್ಟು ಜನ ನನ್ಗೆ ಅವತ್ತು ರೂಲ್ಸ್ ಗೊತ್ತಿರಲಿಲ್ಲ, ಗೈಡ್ಲೈನ್ಸ್ ಗೊತ್ತಿರಲಿಲ್ಲ. ಇವತ್ತು ತಿಳ್ಕೊಂಡಿದ್ದೀನಿ. ಇವತ್ತು ಯಾವನಾರು ಮಾತಾಡ್ಲಿ ನನ್ನ ಸಿನಿಮಾ ಬಗ್ಗೆ, ಅವ್ನಿಗೆ ಏನ್ ಮಾಡ್ತೀನಿ ಅಂತ ನಾನು ಹೇಳೋದಿಲ್ಲ, ಮಾಡಿ ತೋರಿಸ್ತೀನಿ. ಅವ್ನು ಇನ್ನೊಂದ್ಸರಿ ಕ್ಯಾಮ್ರಾ ಮುಂದೆ ಕೂತ್ಕೊಳಕ್ ಆಗ್ಬಾರ್ದು. This is my challenge. ಯಾರು ನನ್ನ ಸಿನಿಮಾ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಡಿ.
ಸೊ ನೆಕ್ಸ್ಟ್ ಸಿನಿಮಾ ಏನಾದರೂ ಅವರೇ ಪ್ರಮೋಷನ್ಗೆ ಬಂದ್ರೆ ಹೆಂಗೆ ಸರ್?
ಸಿ, ಪ್ರಮೋಷನ್ ಬನ್ನಿ, ನಾವೆಲ್ಲ ಸೇರ್ಕೊಂಡು kannada cinema ಪ್ರಮೋಟ್ ಮಾಡೋಣ.
ಪ್ರಮೋಟ್ ಮಾಡೋಕೆ ಬಂದ್ರೆ?
All of you come. ಯಾಕೆಂದ್ರೆ ನೀವಿವತ್ತು ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಒಂದು ಸ್ಟ್ರಾಂಗ್ ಮೀಡಿಯಂ ಆಗಿದೆ ಅಂದ್ರೆ ನಮಗೆ ಅದರ ಅವಶ್ಯಕತೆ ಇದೆ, ನಮ್ಗೆ ಅದ್ರ ಹೆಲ್ಪ್ ಬೇಕು. ಯಾಕೆಂದ್ರೆ ನಮ್ಗೆ ಯೂಟ್ಯೂಬರ್ಸ್ ಇಲ್ಲದೆ ಇದ್ರೆ ನಮ್ಗೆ ಇವತ್ತು ಜನ ಫಸ್ಟ್ ಫೋನ್ ತೆಗೆದ ತಕ್ಷಣ ಓಪನ್ ಮಾಡೋದೇ ಯೂಟ್ಯೂಬ್, ಬೇರೆ ಯಾವುದೂ ಇಲ್ಲ. ಬಿಟ್ರೆ ಇನ್ಸ್ಟಾಗ್ರಾಮ್. ಇವತ್ತು ಫೇಸ್ಬುಕ್ ಗೀಸ್ಬುಕ್ ಎಲ್ಲ ಯಾರು ನೋಡೋದೇ ಇಲ್ಲ. ಫಸ್ಟ್ ತೆಗೆಯೋದೇ ಯೂಟ್ಯೂಬ್. ಫೋನ್ ಮನೇಲಿ ಟಿವಿ ಇಲ್ವಾ, ಯೂಟ್ಯೂಬ್ ನೋಡ್ಕೊಂಡು ಕೂತಿರ್ತಾರೆ. ಸೊ ನಾನು ಹೇಳೋದು ಏನಂದ್ರೆ, ಬನ್ನಿ, ಯಾಕೆ ಕನ್ನಡಗಳಿಗೆ ನೀವು ವಿರುದ್ಧವಾಗಿ ನಡ್ಕೋತಾ ಇದ್ದೀರಾ? ಕನ್ನಡಕ್ಕೆ ನೀವು ಬಂದು ಕನ್ನಡದ ಜೊತೆ ಸೇರ್ಕೊಂಡು ಕನ್ನಡ ಸಿನಿಮಾಗಳನ್ನ ಮೇಲೆತ್ತಿ ಸ್ವಲ್ಪ ಪಕ್ಕ ಇದ್ದ ಇಂಡಸ್ಟ್ರಿಗಳಿಗೆ ಹೋಗಿ ನೋಡಿ ಹೆಂಗ್ ಹೆಲ್ಪ್ ಮಾಡ್ತಾರೆ ಅವ್ರುಗಳಿಗೆ ಅಂತ. ನಮ್ಗಳಿಗೆ ಯಾಕೆ ಹಿಂಗ್ ಮಾಡ್ತೀರಾ ನೀವು? ಕನ್ನಡಿಗರಾಗಿ, ಕನ್ನಡಲಿಗಾಗಿ ಕರ್ನಾಟಕದಲ್ಲಿ ಕೂತ್ಕೊಂಡು ನೀವು ಕನ್ನಡ ಸಿನಿಮಾಗಳ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡ್ತೀರಾ ಏನಕ್ಕೆ? ಫಾರ್ what? ಯಾರ ಮೇಲೆ ದ್ವೇಷ ತರಿಸ್ಕೋತಿದ್ದೀರಾ ನೀವೆಲ್ಲ? ಬನ್ನಿ, ಕನ್ನಡ ಸಿನಿಮಾನ ಎತ್ತಿಡೀರಿ ಮೇಲೆ. ಅವಾಗ ಏನಂದ್ರೆ ನಮಗೂ ಒಂದು ಎಲ್ಲೋ ಹೌದಪ್ಪ ನಮ್ಮವ್ರು ನಮ್ ಜೊತೆ ಇದ್ದಾರೆ ಅನ್ಸುತ್ತೆ. ನೀವ್ ಹಿಂಗ್ ಮಾಡ್ಬಿಟ್ರೆ ಏನ್ ಅನ್ಸುತ್ತೆ ನಮ್ಗೆ? ನಮ್ಮವರೇ ನಮಗ್ ಬೆನ್ನಲ್ಲಿ ಚೂರಿ ಹಾಕ್ತಿದ್ದಾರೆ ಅನ್ಸ್ಬಿಡುತ್ತೆ. ಆಮೇಲೆ ಏನ್ ಕಮೆಂಟ್ಗಳದು? What are those comments? ಯಾರಿಂದ ಏನಕ್ಕೆ ಆ ಥರ ಕಮೆಂಟ್ಗಳಾಗ್ತಿದ್ದಾರೆ? ಕನ್ನಡ ನಾ ಪ್ರತಿಯೊಂದು ಒಂದೊಂದ್ಸರಿ ನಾ ಇಂಟರ್ವ್ಯೂಗಳಲ್ಲಿ ಓದ್ತೀನಲ್ಲ, what comments are they putting, for what? ಕನ್ನಡದ ಪ್ರತಿಭೆಗಳಿಗೆ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡ್ತಾ ಇರೋದು ಮಾಡಬೇಡಿ ಅದನ್ನ ದಯವಿಟ್ಟು. ನಿಮಗೆ ಬೇರೆ ಲ್ಯಾಂಗ್ವೇಜಸ್ ಬಗ್ಗೆ ಮಾತಾಡಕ್ಕಂತೂ ನಿಮ್ಗೆ ಯಾರಿಗೂ ತಾಕತ್ತು ಇಲ್ಲ, ದಮ್ಮು ಇಲ್ಲ. ಬಟ್ ನೀವು ಕನ್ನಡದವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ಗಳು ಹಾಕೊಂಡು, ಕೆಟ್ಟ ಕೆಟ್ಟದಾಗ ಅವ್ರ ಕಡೆ ವಿಡಿಯೋ ಮಾಡ್ಕೊಂಡು ಏನಕ್ಕೆ ಮಾಡ್ತಿದ್ದಾರೆ ಇದೆಲ್ಲ? I don't understand. So ಅದಕ್ಕೆ ನಿನ್ನೆ ಆ ಕ್ಲಾರಿಟಿ ಕೊಡೋದಕ್ಕೆ ನನಗೆ ಅತ್ಯವಶ್ಯಕ ಅನಿಸ್ತು. ಅದಕ್ಕೋಸ್ಕರ ನಾನು ಸ್ಟೇಜ್ ಮೇಲೆ ಆ ಕೆಲವರನ್ನ ಬಿಟ್ಟು ಬೇರೆಯವರೆಲ್ಲ ಯಾರಿಗಾರು ಹರ್ಟ್ ಆಗಿದ್ದೋ ಅವ್ರಿಗೆಲ್ಲ ಸಾರಿ ಕೇಳಿದ್ವಿ.
Nice. Coming back to Kangaroo. Kangaroo May 3ನೇ ತಾರೀಕು ರಿಲೀಸ್ಗೆ ರೆಡಿ ಇದೆ. ಸೊ ನೀವು ಹೇಳಿದ್ರಿ ಒಂದು ಮಿಶ್ರಣವಾದ ಸಿನಿಮಾ ಇದೆ, ಸೆಂಟಿಮೆಂಟ್ ಇದೆ, ಫೈಟ್ ಅಂತೂ ಇಲ್ಲ ಅಂತ ಹೇಳಿದ್ರಿ. ಸೊ ಒಂದು ಹಾರರ್ ಇದೆ, ಥ್ರಿಲ್ಲಿಂಗ್ ಸಿನಿಮಾ ಅಂತ ಹೇಳಿದ್ರಿ. ಸರ್, ಇತ್ತೀಚೆಗೆ ಒಂದಷ್ಟು ಥ್ರಿಲ್ಲಿಂಗ್ ಸಿನಿಮಾಗಳು ಬರ್ತಾ ಇದೆ ಸರ್, ಬೇರೆ ಲ್ಯಾಂಗ್ವೇಜ್ ಅಲ್ಲೂ ಬರ್ತಾ ಇದೆ. ಸೊ ಹೊರತುಪಡಿಸಿ ಕಾಂಗ್ರೋ ಎಷ್ಟು ಮಟ್ಟಿಗೆ ಒಂದು ಒಳ್ಳೆ ಥ್ರಿಲ್ಲಿಂಗ್ ಸಿನಿಮಾ ಅಂತ ಜನಕ್ಕೆ ಹೇಳ್ತೀರಾ ಸರ್?
ಈಗ ನನ್ನ ಸಿನಿಮಾ ಬಗ್ಗೆ ನಾನೇ ಹೇಳೋಕ್ಕಾಗಲ್ಲ, ನೀವು ನೋಡಿದಾಗ ನೀವೇ ಹೇಳ್ತೀರಾ. Definitely a very different cinema. ಯಾಕೆಂದ್ರೆ ಈ ಸಿನಿಮಾದಲ್ಲಿ ಆ ಒಂದು ಹೈಲೈಟ್ ಏನಂದ್ರೆ, ನೀವು ಗೆಸ್ ಮಾಡೋದಕ್ಕಾಗ್ದಿರೋಂಥ ಒಂದು ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್.
ಯಾಕೆಂದ್ರೆ ನಾನು ಗೆಸ್ ಮಾಡಲಿಲ್ಲ, ಬಹುಶಃ ಕೆಲವ್ರು ಮಾಡ್ಬೋದೇನೋ ಗೊತ್ತಿಲ್ಲ, ಬಟ್ ನಾನಂತೂ ಗೆಸ್ ಮಾಡಲಿಲ್ಲ. ಬಹುಶಃ ಬಹಳಷ್ಟು ಜನಕ್ಕೆ ಗೆಸ್ ಮಾಡೋಕ್ಕೂ ಆಗಲ್ಲ ಅನ್ಸುತ್ತೆ.
ಹ್ಮ್
But the climax is very good and the last half an hour, 45 minutes of the film very, ಅಂದರೆ ತುಂಬ ಹಾರ್ಟ್ ರೆಂಚಿಂಗ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಒಂಥರ ಒಂದು ಎಂಥವ್ರಿಗಾದ್ರೂ ಆಚೆ ಹೋಗ್ತಾ ಒಂದು, ನಾನು ಅಳಿಸ್ತೀನೋ ಬೇರೆಯವ್ರು ಅಳಿಸ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ಒಂದು ಹನಿ ಕಣ್ಣೀರಂತೂ ಬಂದೇ ಬರುತ್ತೆ, ಗ್ಯಾರಂಟಿ ಬರುತ್ತೆ.
ಅಳಿಸ್ತೀರಾ ಸರ್? ಒಟ್ಟಲ್ಲಿ ಅಳುತ್ತಾರೆ. ಓಕೆ, ಎಮೋಷನ್. ಹಾ ಹಾ
That is guaranteed. ಯಾಕೆಂದ್ರೆ ನಾವು ಅಳಿಸ್ಲೇಬೇಕು ಅಂತ ನಾವು ಮಾಡ್ತಾ ಇಲ್ಲ ಸಿನಿಮಾ, ಕತೆ ಆಗಿದೆ.
ಕತೆ ಕತೆ ಟ್ರಾವೆಲ್ ಆದ್ರೆ ಪ್ರತಿಯೊಬ್ಬ ವ್ಯಕ್ತಿನೂ ಎಮೋಷನ್ ಆಗ್ತಾನೆ.
ಎಮೋಷನಲ್ ಅಂತೂ ಗ್ಯಾರಂಟಿ. Because ನನ್ನ ಸಿನಿಮಾ ಎದೆಗಾರಿಕೆನಲ್ಲಿ ಹೆಣ್ಮಕ್ಳು ಜಾಸ್ತಿ ನೋಡಿದ್ರು ಸಿನಿಮಾ ಅದನ್ನ, because it was a true love story. ಆಮೇಲೆ ಅವನು ಎಂಥ ದೊಡ್ಡ ಸುಪಾರಿ ಕಿಲ್ಲರ್ ಆಗಿದ್ರು ತನ್ನ ಪ್ರೀತಿ ಮಾಡಿರೋ ತನ್ನ ಹುಡುಗಿಗೋಸ್ಕರ ತನ್ನ ಪ್ರಾಣ ಕೊಡ್ತಾನೆ. ಸೊ ಅದು last 5-10 minutes of the film was so impactful. ಅಂದ್ರೆ ಎಷ್ಟು ಜನ, ನನ್ನ ತಂಗಿ, ನಾನು ಪ್ರೀಮಿಯರ್ ಹಾಕ್ದಾಗಂತೂ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು ಅವಳು.
ಹ್ಮ್
My own sister ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಅವಳು ಪಾಪ ಕಾಜಲ್ ಹಾಕಿದ್ಲು, ಫುಲ್ ಸ್ಮಡ್ಜಾಗೋಯ್ತು ಅವಳಿಗೆ ಕಣ್ಣೆಲ್ಲ.
ಹ್ಮ್ ಹ್ಮ್
And also most of the ladies ಆ ಸಿನಿಮಾ ನೋಡಿದವರೆಲ್ಲ ಪ್ರತಿಯೊಬ್ರು ಒಂದು ಕಣ್ಣಲ್ಲಿ ಒಂದು ಹನಿ ಗ್ಯಾರಂಟಿಡ್. ಈ cinema same.
Super super. Kangaroo May 3ನೇ ತಾರೀಖು ಸೊ ಬರಕ್ ರೆಡಿ ಆಗಿದ್ರೆ ಈ ವರ್ಷದ ನಿಮ್ಮ ಎರಡನೇ ಸಿನಿಮಾ. ಸೊ ನಮ್ಗಂತೂ ಥ್ರಿಲ್ಲಿಂಗ್ ಸಿನಿಮಾ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಥ್ರಿಲ್ಲಿಂಗ್ ಪ್ಲಸ್ ಹಾರರ್ ಅಂತ ಅಂದ್ರೆ ಅದರಲ್ಲೂ ಆದಿತ್ಯ ಅವ್ರು ಮಾಡ್ತಿದ್ದಾರೆ ಅಂದ್ರೆ ಇನ್ನೊಂದು ಲೆವೆಲ್ ಅಂತೂ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. As a fan, so final sir, ನಿಮ್ಮ ಫ್ಯಾನ್ಸ್ಗಳಿಗೆ ಏನೆಲ್ಲ ಇಷ್ಟಪಡ್ತೀರಾ ಕಾಂಗ್ರೋ?
ನನಗೆ 20 ವರ್ಷದಿಂದ ಕೈ ಹಿಡ್ಕೊಂಡು ನಡ್ಸ್ಕೊಂಡ್ ಬಂದಿದ್ದೀರಿ ಇಲ್ಲಿವರೆಗೂ, ಇನ್ನು ಮುಂದೆನೂ ನಡ್ಸ್ಕೊಂಡು ಹೋಗ್ತೀರಾ ಅಂತ ನನಗೆ ಗೊತ್ತು. ದಯವಿಟ್ಟು ಇದರಲ್ಲಿ ಆ್ಯಕ್ಷನ್ ಇಲ್ಲ ಅಂತ ಬೇಜಾರಾಗಬೇಡಿ, ನಿಮಗೆ ಎಂಟರ್ಟೈನ್ಮೆಂಟ್ ಅಂತೂ ಫುಲ್ ಇರುತ್ತೆ ಸಿನಿಮಾಲಿ. ನೆಕ್ಸ್ಟು ಆ್ಯಕ್ಷನ್ಗೆ ಇನ್ನೊಂದು ಸಿನಿಮಾ ಬರ್ತಾ ಇದೆ ಟೆರರು, ಅದರಲ್ಲಿ ನೀವು 5 ಫೈಟು ಮಜಾ ಮಾಡಿ, ಅಷ್ಟು ಎಕ್ಸ್ಟ್ರಾರ್ಡಿನರಿ ಫೈಟ್ಸ್ ಇದೆ ಆ ಪಿಕ್ಚರಲ್ಲಿ. ಬಟ್ ಈ ಸಿನಿಮಾ ಮಾತ್ರ ಒಂದು ನಾನು ಕೇಳ್ಕೊಳ್ಳೋದೇನಂದ್ರೆ, ಬಂದು ಸಿನಿಮಾವನ್ನು ಒಂದ್ಸರಿ ನೋಡಿ, ಗ್ಯಾರಂಟಿ ನಿಮ್ಗಳಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಕಿಶೋರ್ ಅವರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಸ್ಕ್ರಿಪ್ಟ್ನ. ಆ್ಯಂಡ್ ಪ್ರತಿಯೊಬ್ಬರು ಆ್ಯಕ್ಟ್ ಮಾಡಿರೋರು ಪಿಕ್ಚರಲ್ಲಿ ತುಂಬ ಅವ್ರವ್ರ ಕೆಲಸಗಳನ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪಿಕ್ಚರ್ ಶುರು ಆದಾಗಿಂದ ಹಿಡಿದು ಎಂಡ್ವರೆಗೂ ನಿಮಗೆ ಒಂದು ನಿಮಿಷ ನಿಮ್ಮ ಮೈಂಡ್ ಆಚೆ ಈಚೆ ಡೈವರ್ಟ್ ಆಗಲ್ಲ, ಅಷ್ಟು ಮಾತ್ರ ಗ್ಯಾರಂಟಿ. ಮಧ್ಯ ಎಲ್ಲೂ ಬೋರ್ ಆಗುವಂಥ ಸಿಚುವೇಶನ್ಸ್ ಆಗಿರಲಿ ಏನೂ ಇಲ್ಲ. ಆಮೇಲೆ ಥ್ರೂ ಔಟ್ ಯೋಚನೆ ಮಾಡ್ತಾನೇ ಇರ್ತೀರ, ಯಾರು ಇರ್ಬೋದು, ಯಾರು ಇವರ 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 ಅಂತ. ಬಟ್ ನೀವು ಅನ್ಕೊಂಡ್ರೋರು ಯಾರೂ ಅಲ್ಲ. That is the highlight of the film.
Super sir, thank you. ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ, ಬಿಸಿ ಸ್ಕೆಡ್ಯೂಲ್ ಕೂಡ ನೀವು ನಮಗೆ ಸಿಕ್ಕಿದ್ದೀರಾ. ಅಂಡ್ ನಾವು ಕೂಡ ವೇಟ್ ಮಾಡ್ತಾ ಇದ್ದೀವಿ. ಸೊ ಮೇ 3ನೇ ತಾರೀಕು ಎಲ್ಲರೂ ಕೂಡ ಥಿಯೇಟರ್ ಕೂತ್ಕೊಂಡು ನೋಡೋಣ sir.
Yes, May 3ನೇ ತಾರೀಕು.
First day first show.
Yes yes yes, thank you, thank you Ashwath, thank you, thank you.
Yes, thank you sir, thank you ಇಷ್ಟೊತ್ತು, thank you. Yes, ನೋಡಿದ್ರಲ್ಲ ಆದಿತ್ಯ ಅವರ ಮಾತು ಕಾಂಗ್ರೋ ಬಗ್ಗೆ ಎಷ್ಟರ ಮಟ್ಟಿಗೆ ಇತ್ತು ಅಂತ. ಇದೇ ಮೇ 3ನೇ ತಾರೀಕು ನಿಮ್ಮ ನಿಯರೆಸ್ಟ್ ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಹೋಗಿ ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.